ಅಲ್ಲಿ ಮುಳ್ಳಿಲ್ಲ.
ಹಾ,
ಇನ್ನೊಂದು ದೊಡ್ಡ ಬೀರ ಇದೆ, ಅದ್ರಲ್ಲಿ ಮುಳ್ಳು.
ಈ ಬುಡದಿಂದ ಮೇಲ್ವರೆಗೂ ಯಾವುದು ಒಂದು ಮುಳ್ಳಿಲ್ಲ.
ಮುಳ್ಳಿಲ್ಲ ಎಂತ ನೀವು ಕೈ ಹಾಕಿದ್ರೆ ಒಂದು ಮುಳ್ಳು ಹೊಡೆಯೋಕೆ.
ಅದೇ ಆ ಬಿದ್ರಲ್ಲಿ
ಆ ಬೀರಲ್ಲಿ ಮುಟ್ಟಿ ನೋಡಿದ್ರೆ ಸಾಕತ್ ಮುಳ್ಳು.
ಪೂರ್ತಿ ಮುಳ್ಳು.
ಹಾಂ.
ರಾಜ ಅವತ್ತಿನ ಕಾಲದಲ್ಲಿ ಇಲ್ಲಿ ಎಲ್ಲ ಓಡಾಡಿದ್ರಂತೆ. ನಾವು ಇವತ್ತು ಅದೇ ಮಾರ್ಗದಲ್ಲಿ ಓಡಾಡ್ತಾ ಇದ್ದೀವಿ. ಬಿದ್ರು ಎಲೆಗಳಿದಾವಲ್ಲ, ಎಷ್ಟು ನಯಸಾಗಿರ್ತವೆ ಅಂದ್ರೆ ಚೂರ್ ಜಾರಿದ್ರೆ ಸರ್ರ ಅಂತ ಹೋಗ್ಬಿಡ್ತೀವಿ ಕೆಳಗಡೆ. ಇದೇ ನೋಡಿ ಬತ್ತಲಾರದ ಕೆರೆ. ಎಂಥ ಬೇಸಿಗೆಲ್ಲೂ ಸಹ ಇಲ್ಲಿ ನೀರು ಹೇಗೆ ತುಂಬಿರುತ್ತೋ ಹಾಗೆ ಕೆರೆ ತುಂಬಾ ಇರುತ್ತೆ. ಆ ಕುದುರೆಗಳನ್ನ ನೋಡಿ ಈ ಒಂದು ಬಂಡೆಯ ಈ ಭಾಗದಲ್ಲಿ ಏನ್ ಮಾಡ್ತಿದ್ರು, ಕಟ್ತಾ ಇದ್ರಂತೆ. ನೋಡಿ ಇದೇ ಇವಾಗ ಏನ್ ನೋಡ್ತಾ ಇದ್ದೀರಾ, ಕುದುರೆಯನ್ನ ಕಟ್ಲಿಕ್ಕೆ ಬಳಸ್ತಿದ್ದಂತಹ ಸ್ಥಳ ಇದು, ನಿಗದಿಯಾಗಿತ್ತಂತೆ. Hi, welcome back to Raithaguruji YouTube channel. ಏನ್ ಇವತ್ತು ಗುರೂಜಿ ಎಲ್ಲಿಗೆ ಬಂದಿದ್ದಾರೆ ಅಂತೀರಾ? ಒಂದು ಸುಂದರವಾದ ಸ್ಥಳಕ್ಕೆ ಬಂದಿದ್ದೀನಿ. ಬೆಟ್ಟ ಸುತ್ತಲೂ ಕಾಡು, ಮಧ್ಯದಲ್ಲಿ ಒಂದು ಸಿದ್ದೇಶ್ವರರ ದೇವಸ್ಥಾನ ಇಲ್ಲಿದೆ. ಈ ಒಂದು ಸ್ಥಳಕ್ಕೆ ನಾನು ಇವತ್ತು ಬಂದಿದ್ದೀನಿ. ಏನಪ್ಪಾ ಈ ಸ್ಥಳದ ವಿಶೇಷ ಅಂತ ಅಂದ್ರೆ, ಹಿಂದೆ ಈ ಒಂದು ಸ್ಥಳದಲ್ಲಿ ಒಬ್ರು ಋಷಿಮುನಿ ಇದ್ರಂತೆ. ಇಲ್ಲಿ ಒಂದು ಲಿಂಗು ಇದೆ, ಅದನ್ನ ಪೂಜೆಯನ್ನ ಮಾಡ್ತಾ ಪ್ರತಿದಿನ ಇಲ್ಲಿಗೆ ಇರ್ತಕ್ಕಂಥ ಹಳ್ಳಿಗಳಿಗೆ ಭಿಕ್ಷಾಟನೆಗೆ ಹೋಗಿ ಬಂದಂತಹ ಭಿಕ್ಷೆಯಿಂದ, ದವಸ ಧಾನ್ಯಗಳಿಂದ ಇಲ್ಲೇ ಅಡುಗೆನ ಮಾಡಿಕೊಂಡು ಜೀವನವನ್ನ ಕಳೀತಿರ್ತಾರೆ. ಹೀಗೆ ಪ್ರತಿದಿನ ಅವರು ಜೀವನವನ್ನ ಕಳೀತಾ ಇರ್ತಾರಂತೆ. ಒಂದು ದಿನ ಹೀಗೆ ಭಿಕ್ಷಾಟನೆಗೆ ಹೋದಂತ ಸಂದರ್ಭದಲ್ಲಿ ಯಾರೋ ಒಬ್ಬ ಆಚಾರ್ಯ ಏನ್ ಮಾಡ್ತಾನಪ್ಪ ಅಂತಂದ್ರೆ, ಅವರ ಜೋಳಿಗೆಗೆ ಒಂದು ಕಬ್ಬಿಣದ ಗುಳವನ್ನ ಕಾಯಿಸಿ ಅದ್ರೊಳಗಡೆ ಹಾಕ್ತಾರಂತೆ. ಬೆಂಕಿಯಿಂದ ಕಾಸಿದಂತ ಆ ಗುಳ ಅವ್ರಿಗೆ ಸುಡುತ್ತಂತೆ. ಸುಟ್ಟಂತ ಸಂದರ್ಭದಲ್ಲಿ ಇಲ್ಲೇ ಬರುವಾಗ ಅಲ್ಲೊಂದು ಕೆರೆ ಇದೆ, ತೋರಿಸ್ತೀನಿ. ಆ ಕೆರೆಗೇನೋ ಹಾರ್ತಾರಂತೆ. ಅದಾದ್ಮೇಲೆ ಈ ಒಂದು ಸ್ಥಳಕ್ಕೆ ಬಂದು ಅಲ್ಲಿ ಇದೆ, ಅವರು ಶಿವ ಶಿವ ಅಂತ ಹೇಳಿ ಏನೋ ಕಾಲನ್ನ ಈ ರೀತಿ ಮಾಡಿ ಹಾರ್ತಾರಂತೆ. ಅದಾದ್ಮೇಲೆ ಅವರು ಇಲ್ಲಿ ಕಾಣಿಸ್ಕೊಳ್ಳಲ್ವಂತೆ. ಅವತ್ತಿನಿಂದ ಅವರಿಲ್ಲಿ ಆರಾಧನೆ ಮಾಡ್ತಕ್ಕಂತಹ ದೇವರನ್ನ ಇಲ್ಲಿಯ ಗ್ರಾಮಸ್ಥರೆಲ್ಲರೂ ಸೇರಿ ಇಲ್ಲಿ ಪೂಜೆನ ಪ್ರತಿ ಸೋಮವಾರ ಶುಕ್ರವಾರ ಮಾಡ್ತಿದ್ದಾರೆ. ತುಂಬಾ ಸುಂದರವಾಗಿದೆ ನೋಡಿ, ನೋಡಬಹುದು ಹಿಂದೆ ಎಷ್ಟು ಬೃಹದಾಕಾರದ ಬಂಡೆಯನ್ನ ನೋಡಬಹುದು. ಹಾಗೆ ಇದ್ರ ಸುತ್ತಲೂ ಸಹ ನೋಡಿ ಬಂಡೆಗಳನ್ನ ನೋಡಬಹುದು. ಹಾಗೆ ಇದು ಪೂರ್ತಿ ಅರಣ್ಯ ಪ್ರದೇಶ ಆಗಿರ್ತಕ್ಕಂಥದ್ದು. ಒಳಗಡೆ ಹೋಗಿ ಯಾವ ರೀತಿ ಇದೆ, ಯಾವ ಒಂದು ದೇವರನ್ನ ಅವರು ಆರಾಧನೆ ಮಾಡ್ತಾ ಇದ್ರು ಋಷಿಮುನಿಗಳು ಅಂತ ಹೇಳಿ ತೋರಿಸ್ತೀನಿ ಬನ್ನಿ. ಈ ಕೊಡಗಿನ ರಾಜ ಇದ್ದ, ಅವನು ಲಾಸ್ಟ್ ರಾಜ. ಯಾರಪ್ಪ ಅಂತಂದ್ರೆ ಚಿಕ್ಕ ವೀರ ರಾಜ ಅಂತ ಹೇಳಿದ್ದ. ಅವನು ಏನ್ ಮಾಡ್ತಿದ್ನಪ್ಪ ಅಂದ್ರೆ ಈ ಒಂದು ಬೆಟ್ಟದ ಮೇಲೆ ಬಂದು ಪಹರೆಯನ್ನ ಮಾಡ್ತಿದ್ನಂತೆ. ಅಂದ್ರೆ ಕಾವಲನ್ನ ಇಲ್ಲಿ ಕಾಯ್ತಿದ್ದ. ಆ ಸಂದರ್ಭದಲ್ಲಿ ಕೊಟ್ಟಿಗೆಗಳನ್ನ ಅಂದ್ರೆ ಕುದುರೆಗಳನ್ನ ಕಟ್ಲಿಕ್ಕೆ, ದನ ಕರುಗಳನ್ನ ಕಟ್ಲಿಕ್ಕೆ ಇಲ್ಲಿ ಕೊಟ್ಟಿಗೆಯನ್ನು ಸಹ ಮಾಡಿದ್ದಾನೆ. ಅದನ್ನು ಸಹ ನೋಡಿ ಇಲ್ಲಿ ಕಾಣ್ತಿದೆಯಲ್ಲ ಬಂಡೆ, ಅದರ ಹಿಂಭಾಗದಲ್ಲಿದೆ, ಅಲ್ಲಿ ಹೋಗಿ ನೋಡೋಣ ಬನ್ನಿ. ಇವಾಗ ಅಲ್ಲಿ ಮೊದಲನೇದಾಗಿರ್ತಕ್ಕಂಥ ಪಾದ ಅವರು ಶಿವ ಶಿವ ಅಂತ ಹೇಳಿ ಕೊನೆಯ ಬಾರಿ ಇಲ್ಲಿನ ಒಬ್ರು ಋಷಿಮುನಿಗಳು ಹಾರಿದ್ರು, ಅವತ್ತಿಂದ ಕಾಣ್ತಾ ಇಲ್ಲ ಅಂದ್ವಲ್ಲ, ಆ ಸ್ಥಳವನ್ನ ನೋಡ್ಕೊಂಡು ಬಂದು ಮೇಲ್ಭಾಗಕ್ಕೆ ಹೋಗೋಣ. ಯಾವಾಗ್ಲೇ ಹೇಳ್ದೆ ಅಲ್ವಾ, ಅವಾಗ ಋಷಿಮುನಿಗಳಿಗೆ ಜೋಳಿಗೆಗೆ ಕಾಯಿಸಿದ ಗುಳವನ್ನ ಹಾಕಿದಾಗ ಉರಿಯನ್ನ ತಾಳಲಾರದೆ ಬಂದು ಕೆರೆಗೆ ಬಿದ್ರು ಅಂತ ಹೇಳಿ. ನೋಡಿ, ಇದೇ ಒಂದು ಕೆರೆಗೆ ಅವರು ಬಿದ್ದಿದ್ದು. ಅದು ಆದ್ಮೇಲೆ ಇಲ್ಲಿಂದ ಒಂದು ನೂರೈವತ್ತು ಮೀಟರ್ ದೂರದಲ್ಲಿ ಬಂದು ನಿತ್ ಅಲ್ಲಿಂದ ಹಾರಿದ್ದು ಆ ಸ್ಥಳ. ನೋಡಿ, ಇದೇ ಕೆರೆ. ಈ ಕೆರೆಯಲ್ಲಿ ಅವತ್ತು ಹೇಗಿತ್ತು ಕೆರೆಯ ನೀರು, ಹಾಗೆ ಇದುವರೆಗೂ ಒಂದೇ ಒಂದು ದಿನಾನೂ ಹಾಗೆ ಒಂದೇ ಒಂದು ವರ್ಷನೂ ಬತ್ತದೆ ಈ ರೀತಿ ನೀರು. ನೋಡಿ, ಇದು ಬೇಸಿಗೆ ಕಾಲ, ನೀರು ನೋಡಿ ನೋಡಬಹುದು ತುಂಬಾನೇ ಇದೆ. ಅದರಲ್ಲೂ ಬೇಸಿಗೆ ಕಾಲದಲ್ಲಿ ಆಲ್ಮೋಸ್ಟ್ ಅಲ್ಲಿ ನಮ್ಮೂರ್ ಕೆರೆಗಳಲ್ಲಿ ನೀರೆಲ್ಲ ಖಾಲಿಯಾಗಿ ಹೋಗಿದೆ. ಆದ್ರೆ ಈ ಕೆರೆಯಲ್ಲಿ ನೋಡಿ ಇವಾಗ ಜಸ್ಟ್ ತುಂಬಿರುವ ರೀತಿ ನೀರು ಇರ್ತಕ್ಕಂಥದ್ದನ್ನ ಇಲ್ಲಿ ನೋಡ್ಬೋದು. ಇದೇ ಪವಾಡ ಅಂತಂದ್ರೆ, ಇದೇ ಶಕ್ತಿ ಅಂತ ಅಂದ್ರೆ. ಈ ಕೆರೆಯನ್ನ ಮಾಡಿದಾಗ ನೀರು ಬರ್ಲಿಲ್ವಂತೆ. ಅದಾದ್ಮೇಲೆ ಇಲ್ಲಿ ಋಷಿಮುನಿಗಳೇನೋ ಇಲ್ಲಿ ಬಂದು ಒಂದು ಗಂಗೆ ಪೂಜೆಯನ್ನು ಮಾಡಿ ಇದ್ರ ಮಧ್ಯದಲ್ಲಿ ಏನೋ ಒಂದು ಗುಡಿ ಇದೆಯಂತೆ, ಆ ಗುಡಿ ನಿರ್ಮಾಣ ಮಾಡಿ ಪೂಜೆ ಮಾಡಿ ಬಂದ್ರಂತೆ. ಅದಾದ್ಮೇಲೆ ಇಲ್ಲಿ ನೀರು ಅಂದು ಬಂದಿದ್ದು ಇಂದಿನವರೆಗೂ ಹೀಗೆ ಇದೆಯಂತೆ ಈ ನೀರು. ವಿಡಿಯೋಗೋಸ್ಕರ ಹೇಳ್ತಿರ್ಬಹುದು ಅನ್ಕೋಬಹುದು, ಆದ್ರೆ ಈ ಸ್ಥಳಕ್ಕೆ ಬನ್ನಿ. ಕೊಡ್ಲಿಪೇಟೆಯಿಂದ ಕೇವಲ ಎಂಟು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥದ್ದು ಆಗಲಿ ಗ್ರಾಮದಲ್ಲಿ. ನೀವೇ ಬಂದು ನೋಡಬಹುದು. ನೋಡಿ, ಈ ಬೇಸಿಗೆಯಲ್ಲಿ ನೀರು ಅಲ್ಲಿ ಗಂಟ ಇದೆ. ಯಾವುದೇ ಕಾರಣಕ್ಕೂ ಇಲ್ಲಿಗೆ ನೀರು ಯಾರು ಬಿಟ್ಟಿಲ್ಲ. ಹಾಗೆ ಅಂದು ಬಂದಂತಹ ಜಲ ಈಗಲೂ ಸಹ ಹಾಗೆ ಇದೆ. ಮಳೆಗಾಲದಲ್ಲಿ ನೀರು ಇನ್ನ ತುಂಬ ಹರಿಯುತ್ತೆ. ಹಾಗೆ ಎಂಥ ಬೇಸಿಗೆಯಲ್ಲೂ ಸಹ ನೀರು ಇವಾಗ ಏನು ಕಾಣ್ತಾ ಇದೆ ಹೀಗೆ ಕಾಣುತ್ತೆ. ಆಲ್ಮೋಸ್ಟ್ ಅಲ್ಲಿ ನಮ್ಮ ನಮ್ಮೂರ್ ಕೆರೆಯಲ್ಲೇ ಉದಾಹರಣೆಗೆ ಬೇಸಿಗೆ ಸ್ಟಾರ್ಟ್ ಆಗಿದೆ ಅಲ್ವಾ, ಇವಾಗ ಕೆರೆ ನೀರು ಎಲ್ಲ ಖಾಲಿಯಾಗಿದೆ. ಆದ್ರೆ ನೋಡ್ಬಹುದು ಇಲ್ಲಿ ತುಂಬಿರುವ ಕೆರೆ ಹಾಗೆ ಇದೆ. ನಿಮಗೇನಾದ್ರೂ ಈ ಕೆರೆಯಲ್ಲಿ ನೀರು ಇಳಿಯುತ್ತೆ, ಬೇಸಿಗೆಯಲ್ಲಿ ನೀರಿರುತ್ತೆ ಅಂತ ಅನ್ಸಿದ್ರೆ ಬನ್ನಿ, ಇನ್ನ ಎರಡು ತಿಂಗಳು ಬಿಟ್ಟು ಬನ್ನಿ, ಈ ಕೆರೆಯಲ್ಲಿ ನೀರು ಹೀಗೆ ಇರುತ್ತೆ. ಹಾಗೆ ಅಂದು ಈ ಬಣ್ಣ ಹೇಗಿದೆ ನೋಡಿ, ಒಂಥರ ಬಣ್ಣ ಇದೆ ಇದು ನೀರು. ಮಾಮೂಲಿ ನಮ್ಮ ನೀರಿರುತ್ತಲ್ಲ ಆ ಥರ ಇಲ್ಲ, ಎಷ್ಟೇ ನೀರು ಆಗಿದ್ರು ಇದು ಒಂಥರ ಬೂದು ಬಣ್ಣದಲ್ಲಿ ಇರ್ತಕ್ಕಂಥ ಕಾಣ್ತಾ ಇದೆ. ಹಾಗೇ ಇದೆ, ಅವತ್ತು ಸಹ ಹಾಗೆ ಇತ್ತಂತೆ, ಇಂದಿಗೂ ಸಹ ಬಣ್ಣ ಬದಲಾಯಿಸಿಲ್ಲ, ಇದೇ ಬಣ್ಣದಲ್ಲಿ ಇರ್ತಕ್ಕಂಥದ್ದು ಈ ಒಂದು ಕೆರೆ. ನಾನು ಹೇಳಿದ್ದೆ ಅಲ್ವಾ, ಅವ್ರ ಪಾದ ಇಟ್ಟಿದ್ದ ಜಾಗ ಶಿವ ಶಿವ ಅಂತ ಹೇಳಿ ನೆಗೆದ್ರು ಅಂತ ಹೇಳಿ ಆ ಒಂದು ಸ್ಥಳಕ್ಕೆ ಇವಾಗ ಬಂದಿದ್ದೀವಿ. ಇದೇ ಪಾದ ನೋಡಿ, ಇಲ್ಲಿ ಕಾಣ್ತಿರಬಹುದು. ಮೊದಲಿಗೆ ಇಲ್ಲಿ ಎಲ್ಲೋ ಭಿಕ್ಷಾಟನೆಗೆ ಹೋಗಿರ್ತಾರೆ ಅವರು. ಆ ಒಂದು ಸಂದರ್ಭದಲ್ಲಿ ನಾನು ಹೇಳ್ದಾಗೆ ಅವರ ಜೋಳಿಗೆಗೆ ಏನ್ ಮಾಡ್ತಾರೆ, ಕಾದಿರ್ತಕ್ಕಂಥ ಒಂದು ಗುಳವನ್ನ ಹಾಕ್ತಾರಲ್ವಾ, ಹಾಕಿದ್ಮೇಲೆ ಆ ಉರಿಯನ್ನ ತಾಳಲಾರದೆ ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ, ಅಲ್ಲಿಂದ ಬಂದು ಇಲ್ಲೊಂದು ಕೆರೆ ಇದೆ, ಆ ಕೆರೆಗೇನೋ ನೆಗೀತಾರಂತೆ. ಅದು ಆದ್ಮೇಲೆ ಅಲ್ಲಿಂದ ಮತ್ತೆ ಬಂದು ನೋಡಿ ಈ ಒಂದು ಸ್ಥಳದಲ್ಲಿ ಪಾದವನ್ನ ಏನ್ ಮಾಡ್ತಾರೆ, ನಾನು ತೋರಿಸುವಾಗೆ ನೋಡಿ ಈ ರೀತಿ ಇಟ್ಟು ಶಿವ ಶಿವ ಅಂತ ಹೇಳೇನೋ ಇಲ್ಲ ಅಂದು ನೆಗಿತಾರಂತೆ ಮಾಹಿತಿ. ಅದು ಆದ್ಮೇಲಿಂದ ಅವರು ಅವತ್ತಿನಿಂದ ಇಲ್ಲಿ ಅವರು ಕಾಣಿಸ್ತಾ ಇಲ್ವಂತೆ. ಆ ಒಂದು ಸ್ಥಳವನ್ನ ಇವತ್ತು ಇಷ್ಟು ಅಭಿವೃದ್ಧಿಯನ್ನ ಮಾಡ್ತಿರ್ತಕ್ಕಂಥದ್ದು. ಇದೇ ಆ ಒಂದು ಸ್ಥಳ ಪಾದವನ್ನ ಇಟ್ಟಿರ್ತಕ್ಕಂಥದ್ದು. ಎಲ್ಲಪ್ಪ ಅಂತಂದ್ರೆ ಬನ್ನಿ ಇಲ್ಲಿ ಎಲ್ಲೋ ಇದೆ ನೋಡೋಣ. ನಾನು ಒಬ್ಬನೇ ಬಂದಿದ್ದೀನಿ ಇವಾಗ ಇಲ್ಲಿಗೆ. ಎಸ್, ಇದೇ ನೋಡಿ ಇಲ್ಲಿ ಕಾಣ್ತಿರ್ಬಹುದು ಈ ಒಂದು ಪಾದ, ಇಲ್ಲಿ ಎಡಪಾದ ಹಾಗೆ ಅದು ಒಂದು ಬಲಪಾದ. ತೋರಿಸಿದ ರೀತಿ ಏನ್ ಮಾಡ್ತಾರೆ, ಪಾದವನ್ನ ಈ ರೀತಿಯಾಗಿ ಇಟ್ಟು ಇಲ್ಲಿಂದ ನೆಗಿತಾರಂತೆ. ಅಂದಿನಿಂದ ಇಲ್ಲಿ ಇಲ್ಲ. ಅದೇ ಈ ಒಂದು ಸ್ಥಳ, ಅವರ ಕೊನೆಯ ಒಂದು ಪಾದವನ್ನ ಇಟ್ಟಂತ ಸ್ಥಳ ಇದು. ಶಿವ ಭಗವಂತ, ಸರ್ವೇ ಜನ ಸುಖಿನೋ ಭವಂತು. ನೋಡಿ ಅವ್ರಿಗೆ ಎಷ್ಟು ಶಕ್ತಿ ಇತ್ತು, ಆ ಒಂದು ಉರಿಯನ್ನ ತಾಳಲಾರದೆ ಬಂದು ಇಲ್ಲಿ ಪಾದವನ್ನ ಈ ರೀತಿ ಇಟ್ಟಿದ್ದಾರೆ. ಇಲ್ಲಿ ಬಲಪಾದ ಹಾಗೆ ಇದು ಎಡಪಾದ. ನೋಡಿ ಎಷ್ಟು ಒಳಗಡೆ ಹೋಗಿದೆ ಅಂದ್ರೆ ಕನಿಷ್ಠ ಪಕ್ಷ ಮೂರ್ ಇಂಚ್ ಇದೆ. ನೋಡಿ ಮೂರ್ ಇಂಚು ಒಳಗಡೆ ಹೋಗಿದೆ. ಇನ್ ಎಷ್ಟು ಶಕ್ತಿಶಾಲಿ ಆಗಿದ್ದರು. ಇನ್ನ ಇದನ್ನ ಕ್ಲೀನ್ ಆಗಿಲ್ಲ ಇಲ್ಲಿ, ಇವಾಗ ಪೂಜೆಗೆಲ್ಲ ಸಿದ್ಧತೆಯನ್ನ ಮಾಡ್ತಾರೆ. ಅಂತೂ ಈ ಒಂದು ಸ್ಥಳವನ್ನು ಸಹ ನೋಡ್ದೋ. ಇದು ಯಾವುದೇ ರೀತಿಯ ಮಾನವ ನಿರ್ಮಿತವಾಗಿರ್ತಕ್ಕಂಥ ಸ್ಥಳ ಅಲ್ಲ. ನೋಡಬಹುದು ಈ ಬಂಡೆ ಎಲ್ಲೂ ಆ ರೀತಿ ಇಲ್ಲ. ಪಾದವನ್ನ ಇಟ್ಟಿರ್ತಕ್ಕಂಥದ್ದನ್ನ ನೋಡಿ ಸೂಕ್ಷ್ಮವಾಗಿ ನೋಡಬಹುದು. ಹಾಗೆ ನೋಡಿದ ತಕ್ಷಣ ಸಹ ಗೊತ್ತಾಗುತ್ತೆ. ಇದರ ನೆನಪಿಗೋಸ್ಕರನೂ ಸಹ ಇಲ್ಲೊಂದು ಏನೋ ಒಂದು ಮಾಡ್ಲಿಕ್ಕೆ ಹೊರಟಿದ್ದಾರೆ. ಬಟ್ ಇದನ್ನ ಕೆಲಸ ಪೂರ್ಣಗೊಂಡಿಲ್ಲ, ಪೂರ್ಣಗೊಳ್ಳುತ್ತೆ. ಏನ್ ಮಾಡಕ್ ಹೊರಟಿದ್ದಾರೆ ಗೊತ್ತಿಲ್ಲ ಅಷ್ಟು. ಹಾಗೆ ನಾನು ಹೇಳಿದಾಗೆ ಈ ಒಂದು ಸ್ಥಳವನ್ನ ಮೊದಲನೇದಾಗಿ ಬಂದ ತಕ್ಷಣ ಎಡಭಾಗದಲ್ಲಿ ಇಲ್ಲಿ ನೋಡಬಹುದು. ಅದು ಆದ್ಮೇಲೆ ಮೇಲ್ಗಡೆ ಬೆಟ್ಟವನ್ನು ಸಹ ಹತ್ತಿ ಆ ಋಷಿಮುನಿಗಳು ಆರಾಧನೆ ಮಾಡ್ತಿದ್ದಂತಹ ದೇವರನ್ನ ಅಲ್ಲಿ ನೋಡಬಹುದು. ಬನ್ನಿ ಇವಾಗ ಮೇಲ್ಗಡೆ ಹೋಗೋಣ. ಆದ್ರೂ ಹಿಂದೆ ಹೇಗೆಲ್ಲ ಇತ್ತು, ಎಷ್ಟೆಲ್ಲ ಶಕ್ತಿ ಇತ್ತು ಎಂಬುದನ್ನ ನೋಡಬಹುದು. ನಿಮ್ಮ ಊರಿನಲ್ಲಿಯೂ ಸಹ ಇಂತಹ ಯಾವುದೇ ರೀತಿಯ ದೇವಸ್ಥಾನಗಳಿದ್ದರೆ, ಇತಿಹಾಸವುಳ್ಳಂಥ ದೇವಸ್ಥಾನಗಳಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ ಅಥವಾ ಡಿ ಎಂ ಮಾಡಿ. ಯಾವುದೇ ಕಾರಣಕ್ಕೂ ಸ್ವತಃ ನಾನೇ ಬಂದು ಆ ಒಂದು ಸ್ಥಳವನ್ನು ನೋಡಿ ವೀಕ್ಷಿಸಿ ಒಂದು ಉತ್ತಮವಾದ ವಿಡಿಯೋವನ್ನು ಮಾಡಿ ಸಮಾಜದ ಮುಂದೆ ತರೋಣ. ಹಾಗೆ ಇಲ್ಲಿ ಹೋದರೆ ಕೆರೆ ಸಿಗುತ್ತೆ. ಇವಾಗ ಹೋಗ್ಬೇಕಾದ್ರೆ ಕೆರೆನ ನೋಡೋಣ ಬನ್ನಿ. ಇವಾಗ ಮೇಲ್ಗಡೆ ಹೋಗಿ, ನನಗೂ ಸ್ವಲ್ಪ ಹೊಟ್ಟೆ ತುಂಬ ಹಸಿತಾ ಇದೆ. ಅಲ್ಲಿಂದ ಮತ್ತೆ ಇಲ್ಲಿಗೆ ಇಳಿದಿದ್ದೀನಿ. ನಮ್ಮ ಆನೆನ ಹತ್ತು ಸಲ ನಿಲ್ಲಿಸಿ ಮತ್ತೆ ಇಲ್ಲಿಗೆ ಬಂದಿದ್ದೀನಿ. ಮತ್ತೆ ಇವಾಗ ನೋಡಿ ಇಲ್ಲಿಂದ ಹತ್ತಿ ಹತ್ತಿ ಅಲ್ಲಿ ಗಂಟೆ ಹೋಗಬೇಕು. ಹಾಗೆ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ ಮೇಲ್ಗಡೆ ಒಂದು ಬಂಡೆ ತೋರಿಸ್ತೆ, ಆ ಬಂಡೆ ಮೇಲೆ ಹತ್ತಬಹುದಂತೆ. ನೋಡೋಣ ಇವಾಗ ಆ ಬಂಡೆನ ಹತ್ತೋಣ. ಈ ವಿಡಿಯೋದಲ್ಲಿ ಏನಾದ್ರು ತಪ್ಪಿದರೆ ಮನ್ನಿಸಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಕೊಡಗಿನ ಕೊನೆಯ ರಾಜನಾಗಿದ್ದ ಚಿಕ್ಕವೀರ ರಾಜನ ಕೊನೆಯ ಆಳ್ವಿಕೆಯ ಸ್ಥಳದ ಒಂದು ಬೆಟ್ಟ. ಬೆಟ್ಟದ ಮೇಲ್ಗಡೆ ಕೋಣಗಳನ್ನ ಕಟ್ತಾ ಇದ್ದ, ಹಾಗೆ ಕುದುರೆಗಳನ್ನ ಕಟ್ತಾ ಇದ್ದ, ಎಲ್ಲವನ್ನ ನೋಡೋಣ ಬನ್ನಿ ವಿಡಿಯೋದಲ್ಲಿ. ಇಲ್ಲೊಂದು ಅಡುಗೆ ಮನೆಯನ್ನು ಸಹ ಮಾಡ್ತಿದ್ದಾರೆ. ಹಾಗೆ ಈ ಕಡೆ ಒಂದು ಶೌಚಾಲಯನೂ ಸಹ ಇಲ್ಲಿ ಮಾಡ್ತಿದ್ದಾರೆ.
ಮೊದಲಿಗೆ ಪಾದನ ನೋಡ್ಕೊಂಡು ಬಂದ ತಕ್ಷಣ ಇಲ್ಲಿ ಈ ರೀತಿ ಬೃಹತಾಕಾರದ ಬಂಡೆಗಳನ್ನು ಸಹ ನೋಡ್ಬೋದು. ಮೆಟ್ಟಿಲ ಮೇಲಾದರೂ ಇಲ್ಲಿ ಹೋಗಬಹುದು, ಅಥವಾ ಈ ಕಡೆ ಗಾಡೀಲಿ ಹೋಗೋರು ಗಾಡೀಲಿ ಬೇಕಾದರೂ ಈ ಒಂದು ಭಾಗದಲ್ಲಿ ಹೋಗ್ಬೋದು. ಬನ್ನಿ, ಇವಾಗ ಇಲ್ಲಿ ಕಾಣ್ತಿದೆಯಲ್ಲ ದೊಡ್ಡದು ಬೃಹತಾಕಾರದ ಬಂಡೆ, ಅದರ ಮೇಲ್ಗಡೆ ಹತ್ತಿ ಯಾವ ರೀತಿ ಇದೆ ಎಂಬುದನ್ನು ನೋಡೋಣ. ಇಲ್ಲೂ ನೋಡ್ಬೋದು ಪೊಟ್ರೆ ಯಾವ ರೀತಿ ಇದೆ ಅಂದರೆ ನನಗಂತೂ ಹೋಗೋಕ್ಕೆ ಭಯ ಆಗ್ತಾ ಇದೆ. ಆದರೂ ಒಬ್ಬನೇ ನುಗ್ಗಿ ಹೋಗ್ತಾ ಇದ್ದೀನಿ. ಈ ರೀತಿ ನೋಡಬಹುದು ಬೃಹತಾಕಾರದ ಬಂಡೆ, ಎರಡೂ ಬಂಡೆಗಳ ಮಧ್ಯಮದಲ್ಲಿರ್ತಕ್ಕಂಥ ಈ ಒಂದು ಜಾಗವನ್ನು ಸಹ ಇಲ್ಲಿ ನೋಡಬಹುದು. ಮಳೆ ಬಂದ್ರೆ ಯಾವುದೇ ಕಾರಣಕ್ಕೂ ಇಲ್ಲಿ ನೆನೆಯಲ್ಲ, ಹಂಗಿದೆ. ಇಲ್ಲಿ ಏನ್ ಕಟ್ತಿದ್ರೋ ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ. ಇಲ್ಲೂ ಏನೋ ಒಂದು ವ್ಯವಸ್ಥೆನ ಮಾಡಿದ್ದಾರೆ ಅವತ್ತಿನ ಕಾಲದಲ್ಲಿ, ರಾಜರ ಕಾಲದಲ್ಲಿ. ಆ ಪೊಟ್ರೆ ನೋಡ್ದಲ್ವಾ, ಇದೇ ಬಂಡೆಯ ಕೆಳಭಾಗದಲ್ಲಿ ಇರ್ತಕ್ಕಂಥ ಆ ಒಂದು ಪೊಟ್ರೆ. ಹಿಂಗೆ ಕತ್ತೆತ್ತು ನೋಡೋ ಅಷ್ಟು ದೊಡ್ಡ ಬಂಡೆ ಇದು. ಇವಾಗ ಮೇಲ್ಭಾಗಕ್ಕೆ ಹೋಗೋಣ, ಯಾವ ರೀತಿ ಇದೆ ಈ ಒಂದು ಬಂಡೆಯ ಮೇಲ್ಭಾಗದಲ್ಲಿ ಎಂಬುದನ್ನು ನೋಡೋಣ. ನನಗಂತೂ ಸಾಕಾಯ್ತು ಸಾಕಾಯ್ತು, ಹತ್ತಿ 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 ಅಪ್ಪ ಸಾಕಾಗೋಯ್ತು. ನಾನು ಹೇಳ್ದಂಗೆ ಇವಾಗ ಇದೇ ಬಂಡೆ ಇಲ್ಲಿ ಹತ್ತೋದೇನೋ, ನನ್ನ ಪ್ರಕಾರ ಇಲ್ಲೇ ಹತ್ತು ಹೋಗ್ಬೇಕನ್ಸುತ್ತೆ. ಬನ್ನಿ ಇವಾಗ ಹತ್ತೋಗೋಣ. ಎಸ್, ಇಲ್ಲೇ ಹತ್ತೋದು ಅನ್ಸುತ್ತೆ. ಶಿವ ಅಂತ ಹೇಳಿ ಹತ್ತೋಣ ಬನ್ನಿ, ಬಿದ್ದರೂ ಮಾತ್ರ ಹತ್ತಕ್ಕಾಗಲ್ಲ. ಅಂತೂ ಇವಾಗ ಬಂಡೆನ ಅಲ್ಲಿಂದ ಹತ್ಕೊಂಡು ಕಷ್ಟಪಟ್ಟು ಭಯದಿಂದ ಮೇಲ್ ಹತ್ತುತ್ತಾ ಇದ್ದೀನಿ. ಹೆಂಗಿದೆ ಅಂದರೆ ನೋಡಿ, ಹಿಂಗಿದೆ ಈ ಬಂಡೆ. ಅಂತೂ ಹತ್ತುತ್ತಾ ಇದ್ದೀನಿ ಹತ್ತುತ್ತಾ ಇದ್ದೀನಿ ಅಂತೂ ಫೈನಲಿ ಮೇಲ್ಗಡೆ ಬಂಡೆ ಹತ್ತುತ್ತಾ ಹತ್ತುತ್ತಾ ಬರ್ತಾ ಇದ್ದೀನಿ. ಬಂದೆ ಬಂದೆ ಬಂದೆ. ಹೆಂಗಿದೆ ಗೊತ್ತಾ ಬಂಡೆ ಇದು, ಯಾವುದೋ ಆನೆ ಮೇಲೆ ಬಂದಿದ್ದೀನಿ ಅನಿಸ್ತಾ ಇದೆ. ಫುಲ್ ಬ್ಲ್ಯಾಕ್ ಇದೆ. ಎಸ್, ಫೈನಲಿ ಈ ಒಂದು ಬಂಡೆನ ಅಲ್ಲಿಂದ ಹತ್ತಿ ಮೇಲೆ ನಿಂತಿದ್ದೀನಿ. ಅಂತೂ ಈ ಬಂಡೆ ಮೇಲೆ ಹತ್ತು ನಿಂತಿದ್ದೀವಿ. ಬಂಡೆ ಮೇಲೆ ನಿಂತು ಸುತ್ತ ನೋಡ್ಲಿಕ್ಕೆ ಮಾತ್ರ ಸೂಪರ್ ಆಗಿದೆ. ಯಾವುದೋ ಪೂರ್ತಿ ಮೇಲ್ಗಡೆ ಏನೋ ಒಂಥರ ಫೀಲು, ಎಲ್ಲೋ ಒಂದ್ ಕಡೆ ಮೇಲಿದ್ದೀವಿ ಅಂತ. ಇದೇ ಬಂಡೆ ಅವಾಗ ಹೋಗಿದ್ನಲ್ಲ, ಇದ ಕೆಳಭಾಗದಲ್ಲೇ ಇರ್ತಕ್ಕಂಥದ್ದು. ಆ ಒಂದು ಪೊಟ್ರೆ ತೋರಿಸ್ತಾ ಅಲ್ವಾ ಇವಾಗ, ಆ ಪೊಟ್ರೆ ಇಲ್ಲೇ ಇರೋದು. ಬಂಡೆ ನೋಡಿ ಈ ರೀತಿ ಇರ್ತಕ್ಕಂಥದ್ದು. ಆನೆ ಮೇಲೆ ಇದೀನೇನೋ ಅಂತಾನೆ ಅನ್ನಿಸ್ತಾ ಇದೆ. ನೋಡಿ, ಬಂಡೆ ಮೇಲ್ಗಡೆ ಈ ರೀತಿ ಇರ್ತಕ್ಕಂಥದ್ದನ್ನು ಸಹ ನೋಡಬಹುದು. ಈ ರೀತಿ ಇದೆ ಇದು ಬಂಡೆ, ಪ್ರಕೃತಿಯಿಂದನೇ ಈ ರೀತಿ ಬಂದಿರತಕ್ಕಂಥ ಈ ಬಂಡೆ. ನೋಡಿ, ಈ ತರ ಪೊಟ್ರೆಗಳನ್ನು ಸಹ ಮೇಲ್ಭಾಗದಲ್ಲಿ ನೋಡಬಹುದು. ಹಾಗೆ ನೋಡಿ ಈ ತರ ಇದೆ. ಇದನ್ನ ಆನೆ ತಲೆ ಅಂದ್ರೂ ತಪ್ಪಾಗಲಾರ್ದು, ಅದೇ ರೀತಿ ಇದೆ.
ಈ ಬಂಡೆ ಮೇಲೆ ನಿಂತ್ಕೊಂಡ್ರೆ ಬಲಕ್ ನೋಡಿದ್ರೆ ಅವ್ರು ಆರಾಧನೆ ಮಾಡ್ತಕ್ಕಂತಹ ದೇವ್ರನ್ನ ನೋಡ್ಬಹುದು. ಅಲ್ಲೂ ಬೃಹತಾಕಾರದ ಬಂಡೆ ಇದೆ. ಹಾಗೆ ಈ ಕಡೆ ನೋಡಿದ್ರೆ ಪೂರ್ತಿ ನೋಡಿ ಮಧ್ಯದಲ್ಲಿದ್ದೀವಿ, ಸುತ್ತ ಅರಣ್ಯ ಇದೆ. ಹಾಗೆ ಈ ಭಾಗದಲ್ಲಿ ನೋಡಿದ್ರೆ ಏನ್ ನೋಡ್ಬಹುದಪ್ಪ ಅಂತಂದ್ರೆ ಮೇಲೋಗು ತೋರಿಸ್ತೀನಿ, ನಮ್ಮ ಹೇಮಾವತಿಯ ಹಿನ್ನೀರನ್ನು ಸಹ ಇಲ್ಲಿ ನೋಡಬಹುದು. ತುಂಬಾ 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 ಚೆನ್ನಾಗಿದೆ. ಒಂದೊಮ್ಮೆ ಆದ್ರೂ ವಿಡಿಯೋ ನೋಡಿದ್ಮೇಲೆ ಬಂದೇ ಬರಬೇಕು ಅಂತ ಅನ್ಸುತ್ತೆ ಯಾರಿಗಾದ್ರೂ. ಇದಾದ್ಮೇಲೆ ಇಲ್ಲಿ ನೋಡಬಹುದು, ಇಲ್ಲಿ ಹತ್ತಿ ಇಲ್ಲಿ ಬಲಕ್ಕೋದ್ರೆ ಕುಡ್ ಕುದುರೆಗಳನ್ನ ಕಟ್ತಿದ್ರಲ್ವಾ, ಆ ಸ್ಥಳಕ್ಕೆ ಹೋಗ್ತೀವಿ. ಹಾಗೆ ಮೇಲ್ ಹತ್ತೋದ್ರೆ ಅಲ್ಲಿ ಋಷಿಮುನಿಗಳು ಆರಾಧನೆ ಮಾಡ್ತಿದ್ದಂತಹ ಒಂದು ದೇವರ ಜೊತೆ ಅವರು ಜಪ ತಪವನ್ನ ಮಾಡ್ತಿದ್ದಂತಹ ಸ್ಥಳವನ್ನ ಅಲ್ಲಿ ನೋಡಬಹುದು. ಕೆಳಭಾಗದಲ್ಲೇನೋ ಪಾದ ಇರ್ತಕ್ಕಂಥದ್ದು, ಇವಾಗ ನಾವು ಮೇಲ್ಭಾಗದಲ್ಲಿ ಇದೀವಿ. ಋಷಿಮುನಿಗಳು ಆರಾಧನೆ ಮಾಡ್ತಕ್ಕಂತಹ ಒಂದು ಸ್ಥಳ, ದೇವರನ್ನ ಇಲ್ಲಿ ಇಟ್ಟು ಪೂಜೆಯನ್ನ ಮಾಡ್ತಾ ಇದ್ರು, ಜಪ ತಪಗಳನ್ನ ಇಲ್ಲೇ ಮಾಡ್ತಾ ಇದ್ರು. ಹಾಗೆ ನಾನು ಹೇಳ್ದಂಗೆ ರಾಜ ಇದ್ದ ಅಂತ ಹೇಳಿದೆ ಅಲ್ವಾ, ಆ ರಾಜ ಇಲ್ಲಿ ಕುದುರೆಗಳನ್ನ ಕಟ್ತಿದ್ದ. ಆ ಕುದುರೆಗಳನ್ನ ಎಲ್ಲಿ ಕಟ್ತಿದ್ನಪ್ಪ ಅಂತಂದ್ರೆ ನೋಡಿ, ಈ ಒಂದು ಭಾಗದಲ್ಲಿ ಬಂಡೆ ಕಾಣ್ತಾ ಇದೆಯಲ್ವಾ ದೂರದಲ್ಲಿ, ಅಲ್ಲೇನೋ ಕುದುರೆಗಳನ್ನ ಕಟ್ತಿದ್ನಂತೆ. ಬನ್ನಿ ಇವಾಗ ಆ ಒಂದು ಸ್ಥಳಕ್ಕೆ ಹೋಗಿ ಯಾವ ರೀತಿ ಜಾಗ ಅದು ಇದೆ, ಹಾಗೆ ಅಲ್ಲಿ ಬಂಡೆ ಯಾವ ರೀತಿ ಇದೆ, ಕುದುರೆಯನ್ನ ಕಟ್ಲಿಕ್ಕೆ ಎಷ್ಟು ವ್ಯವಸ್ಥೆಯನ್ನ ಸುಂದರವಾಗಿ ಮಾಡ್ಕೊಂಡಿದ್ರು ಎಂಬುದನ್ನ ತೋರಿಸ್ತೀನಿ. ಇವಾಗೆಲ್ಲ ಸಿಮೆಂಟು ಅದು ಇದು ಬಂದಿದೆ ಅಲ್ವಾ, ಮಣ್ಣಿನಲ್ಲೇ ಅಲ್ಲಿ ಬಂಡೆಯ ಭಾಗದಲ್ಲಿ ಕಟ್ಟಿರ್ತಕ್ಕಂಥದ್ದು. ಗೋಡೆಗಳನ್ನು ಸಹ ಏನೋ ಕಟ್ಟಿದ್ದಾರೆ, ಯಾವುದೋ ಒಂದು ವಿಡಿಯೋದಲ್ಲಿ ನೋಡಿದೆ. ಬನ್ನಿ ಇವಾಗ ಅದನ್ನ ನೋಡೋಣ. ಹಿಂದಿನ ಕಾಲದಲ್ಲೇ ಎಷ್ಟು ಭಗವಂತ ಬೆಟ್ಟದ ಮೇಲೆ ಈ ಒಂದು ಪ್ಲಾನ್ ಮಾಡಿದ್ದಾರೆ, ನೋಡೋಣ ಬನ್ನಿ. ನೋಡಿ, ಇದೇ ಬಂಡೆ ಇಲ್ಲಿ ಕಾಣ್ತಿದೆಯಲ್ವಾ, ಈ ಬಂಡೆಯ ಆ ಭಾಗದಲ್ಲಿ ಏನ್ ಮಾಡಿದಾರಪ್ಪ ಅಂದ್ರೆ, ಕಾವಲು ಕಾಯ್ಲಿಕ್ಕೆ ಬಂದ ಸಂದರ್ಭದಲ್ಲಿ ಅವ್ರ ಜೊತೆ ಕುದುರೆಗಳು ಬರ್ತಿದ್ವು ಅಲ್ವಾ, ರಾಜರು ಹಾಗೆ ಸೈನಿಕರ ಜೊತೆ. ಆ ಕುದುರೆಗಳನ್ನ ನೋಡಿ ಈ ಒಂದು ಬಂಡೆಯ ಈ ಭಾಗದಲ್ಲಿ ಏನ್ ಮಾಡ್ತಿದ್ರು, ಕಟ್ತಾ ಇದ್ರಂತೆ. ಬನ್ನಿ ಇವಾಗ ಅದನ್ನ ತೋರಿಸ್ತೀನಿ ಯಾವ ರೀತಿ ಇದೆ ಕುದುರೆಯನ್ನ ಕಟ್ತಕ್ಕಂತ ಒಂದು ಸ್ಥಳ. ನೋಡಿ, ಇದೆ ಇವಾಗ ಏನ್ ನೋಡ್ತಾ ಇದ್ದೀರಾ, ಕುದುರೆಯನ್ನ ಕಟ್ಲಿಕ್ಕೆ ಬಳಸ್ತಿದ್ದಂತಹ ಸ್ಥಳ ಇದು, ನಿಗದಿಯಾಗಿತ್ತಂತೆ. ಹೀಗಿದೆ. ಒಳಗಡೆ ನೋಡಿ ಈ ಮಣ್ಣಿನ ಗೋಡೆಗಳನ್ನ ನೋಡಬಹುದು, ಹಾಗೆ ಇಲ್ಲಿ ಉತ್ತ ಸಹ ಬೆಳೆದಿರ್ತಕ್ಕಂಥದ್ದನ್ನ ನೋಡಬಹುದು. ಕುದುರೆಯನ್ನ ಕಟ್ಟಕ್ಕೆ ಇದ್ದಂತ ಸ್ಥಳ ಇದು. ಇದೇ ನೋಡ್ತಾ ಇದೀವಿ ಇವಾಗ ನೋಡಿ, ಕನಿಷ್ಠ ಪಕ್ಷ ಅಂದ್ರೂ ಒಂದು ಹತ್ತು ಅಡಿ ಮೇಲಿದೆ. ಹಾಗೆ ಈ ಭಾಗಕ್ಕೆ ಅಂದ್ರೆ ಮುಂಭಾಗ ನೋಡ್ತೀನಿ ಅಂತಂದ್ರೆ ಇಲ್ಲೊಂದು ಹದಿನೈದು ಅಡಿ ಇದೆ. ಪೂರ್ತಿ ಬಂಡೆ ಇದೆ, ಏನ್ ನೋಡ್ತಿದ್ದೀರಾ ನೋಡಿ. ಇವಾಗ ನಾನ್ ಕೂತಿರ್ತಕ್ಕಂಥದ್ದು ಬಂಡೆಯ ಕೆಳಭಾಗದಲ್ಲಿ. ಬಂಡೆ ಎಲ್ಲೆಲ್ಲಿ ಕೂತಿದ್ಯಪ್ಪ ಅಂದ್ರೆ ನೋಡಿ, ಇಲ್ಲೊಂದ್ ಸ್ವಲ್ಪ ಈ ಬಂಡೆ ಮೇಲೆ ಕೂತಿದೆ, ಅದು ಬಿಟ್ರೆ ಆ ಮೂಲೆಯಲ್ಲಿ ಕೂತಿದೆ, ಇಲ್ಲಿ ಕೂತಿದೆ. ನೋಡಿ, ಇದನ್ನ ಯಾವುದೇ ಕಾರಣಕ್ಕೂ ಇವತ್ತಿನ ಕಾಲದವರು ಸಹ ಮೇಲೆತ್ತಲಿಕ್ಕೆ ಸಾಧ್ಯ ಇಲ್ಲ.
ಆ ಹಿಂದಿನ ಕಾಲದಲ್ಲಿ ಈ ಜಾಗ ನಿಗದಿಯನ್ನ ಮಾಡಿ ನೋಡಿ, ಕುದುರೆಯನ್ನ ಕಟ್ಲಿಕ್ಕೆ ಈ ಸ್ಥಳವನ್ನ ನಿಗದಿಯನ್ನ ಮಾಡಿದ್ದಾರೆ. ಬಟ್ ಇವಾಗ ಇಲ್ಲಿ ಕುದುರೆಗಳಿಲ್ಲ, ಆದ್ರೆ ಜಾಗ ಒಂದು ಚೂರು ಸಹ ನಶಿಸಿ ಹೋಗಿಲ್ಲ. ಅಷ್ಟು ಹಿಂದೆ ಹೇಗಿತ್ತು ಹಾಗೆ ಇದನ್ನ ಕಾಪಾಡ್ಕೊಂಡು ಬಂದಿದ್ದಾರೆ. ಹುತ್ತಗಳು ಸಹ ಇಲ್ಲಿ ಬೆಳೀತಿರೋದನ್ನ ನೋಡ್ಬೋದು. ಬನ್ನಿ, ಆ ಕಡೆ ಏನೋ ದನಗಳನ್ನ ಕಟ್ಲಿಕ್ಕೂ ಸಹ ಒಂದು ಜಾಗ ಇದೆ ಅಂತಿದ್ರು, ಬಟ್ ಅದು ಗೊತ್ತಿಲ್ಲ, ಯಾವ್ದು ವಿಡಿಯೋದಲ್ಲಿ ನಾನು ನೋಡಿಲ್ಲ. ಬಟ್ ಇವಾಗ ಹೋಗಿ ಅಲ್ಲಿ ನೋಡೋಣ ಬನ್ನಿ. ಇವಾಗ ಇದನ್ನ ನೋಡ್ದೋ ನೋಡಿ, ಈ ತರ ಬಗ್ಗಿ ಬರಬೇಕು. ಜಾಗ ಮಾತ್ರ ಹೇಗಿದೆ ಅಂದ್ರೆ ತುಂಬಾ ತುಂಬಾ ಸುಂದರವಾಗಿದೆ. ನೋಡ್ಬೋದು, ಬಂಡೆ ಎಷ್ಟು ಸುಂದರವಾಗಿದೆ ಗೊತ್ತಾ ಸ್ಥಳ. ಹಾಗೆ ಕುದುರೆಯ ಕಟ್ಟಕ್ಕೆ ಬಳಸ್ತಿದ್ದಂತ ಒಂದು ಸ್ಥಳ ಇದು. ಇವಾಗ ಇಲ್ಲಿ ಏನ್ ನೋಡಿದ್ರಿ, ಇದು ಕುದುರೆಯನ್ನ ಕಟ್ಲಿಕ್ಕೆ ಇದ್ದಂತ ಸ್ಥಳ. ನೋಡಿ ಎಷ್ಟು ಸುಂದರವಾಗಿದೆ ಪ್ರಕೃತಿಯ ಮಡಿಲಿನಲ್ಲಿ. ಹಾಗೆ ಇದೇ ತರ ಇನ್ನೊಂದು ಮೇಲ್ಭಾಗದಲ್ಲಿದೆ. ಸಾಧ್ಯವಾದ್ರೆ ಅಲ್ಲಿಗೆ ಹೋಗ್ಲಿಕ್ಕೆ ಇವಾಗ ಅಣ್ಣನ ಜೊತೆ ಟ್ರೈ ಮಾಡ್ತೀನಿ. ಅವ್ರು ಆಲ್ರೆಡಿ ಹೋಗಿ ಬಂದ್ರು, ಮುಳ್ಳಿದಾವೆ ಅಂತಿದ್ದಾರೆ, ಬಟ್ ಆದ್ರೂ ಪರವಾಗಿಲ್ಲ. ಬನ್ನಿ ಮೇಲ್ಗಡೆ ಹೋಗಿ ನೋಡ್ಕೊಂಡು ಬರೋಣ, ಅದು ಯಾವ ರೀತಿ ಇದೆ, ಅಲ್ಲಿ ಏನ್ ಕಟ್ತಾ ಇದ್ರು ಅಂತ ಹೇಳಿ ನಮ್ಮ ಒಂದು ಊಹೆಯ ಮೇರೆಗೆ ತಿಳಿಸ್ತೀನಿ. ಇವಾಗ ಇವ್ರ ಜೊತೆ ಹಿಂಭಾಗಲಕ್ಕನಾಗಿ ನಾನು ಹೋಗ್ತಾ ಇದ್ದೀನಿ. ಫುಲ್ ಮುಳ್ಳುಗಳಿದಾವೆ, ಬಿದಿರು ಸುತ್ತ ಇದೆ, ಕಾಲ್ಗೇನು ಹಾಕಿಲ್ಲ ದೇವಸ್ಥಾನಕ್ಕೆ ಅಂತ ಹೇಳಿ ಬಂದಂತ ಸಂದರ್ಭ. ಅಣ್ಣ ಅಪ್ಪಪ್ಪ ಅವರು ಹಾಕಿಲ್ಲ, ಆದ್ರೂ ಹೋಗ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿದೆ ನೋಡಿ ಸ್ಥಳ. ನಮ್ಮ ಹಾಸನಿಂದ ಆರಾಮಾಗಿ ಇಲ್ಲಿ ಬರ್ಬೋದು, ಅರ್ಕಲ್ಗೂಡಿಂದ ಬರ್ಬೋದು, ಮಲ್ಲಿಪಟ್ಟಣದಿಂದ ಬರ್ಬೋದು, ಕೊಡ್ಲಿಪೇಟೆಯಿಂದ ಕೇವಲ ಏಳರಿಂದ ಎಂಟು ಕಿಲೋಮೀಟ್ರ್. ನಮ್ಮ ಜೊತೆ ಇವಾಗ ಇವ್ರು ಸಹ ಪಾರ್ಟ್ನರ್ ಆಗಿದ್ದಾರೆ. ಬನ್ನಿ ಇವಾಗ ಹೋಗೋಣ ಅಂತೂ. ಇವಾಗ ಬಂದು ನೋಡಿ ಬಂಡೆ ಯಾವ ರೀತಿ ಇದೆ, ಪ್ರಕೃತಿ ಸೂಪರ್ ಆಗಿದೆ. ಬಿದ್ರು ಎಲೆಗಳಿದಾವಲ್ಲ ಎಷ್ಟು ನಯಸಾಗಿರ್ತವೆ ಅಂದ್ರೆ ಚೂರ್ ಜಾರಿದ್ರೆ ಸರ್ರ ಅಂತ ಹೋಗ್ಬಿಡ್ತೀವಿ ಕೆಳಗಡೆ. ಅಂತೂ ಇವಾಗ ಇಲ್ಲಿವರೆಗೆ ಬಂದಿದ್ದೀವಿ. ಬನ್ನಿ, ಇನ್ನು ಅಲ್ಲಿ ಇಲ್ಲಿ ಹೋಗ್ತಿದ್ದಾರೆ, ಅಲ್ಲಿವರೆಗೂ ಹೋಗ್ಬೇಕೀಗ. ಒಂದು ಒಳ್ಳೆ ಟ್ರೆಕ್ಕಿಂಗ್ ಸಹ ಆಗುತ್ತೆ ಈ ರೀತಿ. ನೋಡಿ ಹೆಂಗಿದೆ ದಾರಿ ಸಹ ಕ್ರೇಜಿಯಾಗಿದೆ. ಹತ್ಕೊಂಡು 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 ಬಂದು ಅಂತೂ ಮೇಲ್ಭಾಗಕ್ಕೇನೋ ಬಂದು ಕಾಣ್ತಾ ಇದೆ ಅನ್ಸುತ್ತೆ ನೋಡಿ. ರಾಜ ಅವತ್ತಿನ ಕಾಲದಲ್ಲಿ ಇಲ್ಲಿ ಎಲ್ಲ ಓಡಾಡಿದ್ರಂತೆ. ನಾವು ಇವತ್ತು ಅದೇ ಮಾರ್ಗದಲ್ಲಿ ಓಡಾಡ್ತಾ ಇದ್ದೀವಿ. ಈ ರೀತಿ ಇದೆ. ಎಸ್ ಅಲ್ಲಿ ಕಾಣ್ತಿದೆಯಲ್ಲ ಅದೇ ಆ ಒಂದು ಸ್ಥಳದಲ್ಲಿ ಏನು ಕಟ್ತಿದ್ರಪ್ಪ ಅಂದರೆ ನನಗಂತೂ ಗೊತ್ತಿಲ್ಲ. ಬನ್ನಿ ಇವಾಗ ಅಲ್ಲಿಗೆ ಹೋಗಿ ನೋಡೋಣ. ಹಂಗಿದೆ ನೋಡಿ, ಹಿಂಗಿದೆ. ಇಲ್ಲಿಯೂ ಸಹ ನೋಡ್ತಿರ್ಬೋದು ಎಷ್ಟು ಬೃಹತಾಕಾರದ ಬಂಡೆಗಳಿದಾವೆ. ನನ್ನ ಒಂದು ಅಭಿಪ್ರಾಯ, ಇಲ್ಲಿ ಏನ್ ಕಟ್ತಿದ್ರಪ್ಪ ಅಂತಂದ್ರೆ ಇಲ್ಲೂ ಸಹ ಕುದುರೆಗಳನ್ನೇ ಸಹ ಕಟ್ತಿದ್ರು, ಹಾಗೆ ಅಡುಗೆಯನ್ನ ಸಹ ಮಾಡ್ತಿದ್ರು ಎಂಬ ಒಂದು ಮಾಹಿತಿ. ಏನಕ್ಕಪ್ಪ ಅಂದ್ರೆ ಇಲ್ಲಿ ಒಲೆ ಎಲ್ಲ ಇದಾವೆ, ಹಾಗಾಗಿ ಇಲ್ಲಿ ಅಡುಗೆಯನ್ನ ಮಾಡ್ಲಿಕ್ಕೆ ಈ ಒಂದು ಸ್ಥಳವನ್ನ ಬಳಸ್ತಾ ಇದ್ರು ಅಂತ ಸಹ ಹೇಳ್ಬಹುದು. ನೋಡಿ ಯಾವ ರೀತಿ ಇದೆ ಬಂಡೆ ಬಂದಿದ್ ನೋಡಿ, ಇದು ಎರಡು ಬಂಡೆ ಇದೆ, ಎರಡು ಈ ರೀತಿ ಮೇಲ್ಭಾಗದಲ್ಲಿ ಅಂಟಿರೋದನ್ನು ನೋಡಬಹುದು. ಕುದುರೆನೂ ಸಹ ಇಲ್ಲಿ ಕಟ್ಟಿರಬಹುದು, ಅಥವಾ ಅಡುಗೆಯನ್ನ ಮಾಡ್ಲಿಕ್ಕೆ ನನ್ನ ಪ್ರಕಾರ ಇಲ್ಲಿ ಬಳಸ್ತಾ ಇದ್ರು. ಏನಕ್ಕೆ ಅಂದ್ರೆ ನೋಡಿ, ಇಲ್ಲಿ ಒಲೆಗಳು ಹಾಕಿರ್ತಕ್ಕಂಥ ಜಾಗವನ್ನ ನೋಡಬಹುದು. ಹಾಗೆ ಅಲ್ಲಿ ಸ್ವಲ್ಪ ಕೇಳದೆ ಅವರು ಸಹ ಊರಿನವರು ಹೇಳಿದ್ರು, ನಮ್ಮ ಪ್ರಕಾರ ಹಾಗೆ ಊರಿನವರ ಪ್ರಕಾರ ಇದು ಅಡುಗೆಯನ್ನ ಮಾಡ್ಲಿಕ್ಕೆ ಬಳಸ್ತಾ ಇದ್ರು ಎಂಬ ಒಂದು ಮಾಹಿತಿ. ಹಾಗೆ ಕುದುರೆಯನ್ನ ಕಟ್ತಿದ್ದಂತ ಒಂದು ಸ್ಥಳ ಇದು ಸಹ ಆಗಿತ್ತಂತೆ. ಈ ರೀತಿ ಇರ್ತಕ್ಕಂಥದನ್ನ ನೋಡಬಹುದು.
ಮಳೆ ಬಿದ್ದರೂ ಸೋರಕಲ ಅನ್ನಿ.
ನೋಡಿ, ಇಲ್ಲಿ ಯಾವುದೇ ಕಾರಣಕ್ಕೂ ಮಳೆ ಬಿದ್ರೆ ಒಂದೇ ಒಂದು ಹನಿ ಸಹ ಇದನ್ನ ನುಸುಳಿ ಇಲ್ಲಿ ಬರಕ್ಕೆ ಕೆಳಕ್ಕೆ ಸಾಧ್ಯನೇ ಇಲ್ಲ, ಆ ರೀತಿ ಇದೆ ಇದು. ನೋಡಿ ಯಾವ ರೀತಿ ಇದೆ, ಇಲ್ಲೂ ಸಹ ನೋಡ್ಬೋದು ಪೊಟ್ರೆ ಇದು, ಇಲ್ಲೂ ಸಹ ಹಿಂಗಿದೆ ಹಿಂಗಿದೆ. ಇವಾಗ ಈ ಎರಡೂ ಜಾಗವನ್ನು ಸಹ ನೋಡಾಯ್ತು. ಇಷ್ಟು ಈ ಜಾಗದ ಒಂದು ಮಾಹಿತಿ. ಹಾಗೆ ಇದರ ಎಡಭಾಗದಲ್ಲಿ ನೋಡಬಹುದು ನೋಡಿ, ಇಲ್ಲೂ ಸಹ ಒಂದು ಬೃಹದಾಕಾರದ ಬಂಡೆ, ಇಲ್ಲೂ ಸಹ ಸ್ವಲ್ಪ ವ್ಯವಸ್ಥೆ ಇದೆ, ಸ್ವಲ್ಪ ಕೆಳಿ ಕಿಳಿಲಿಕ್ಕೆ ಕಷ್ಟ, ಇಲ್ಲಿ ಇಳಿಬಹುದು. ನನ್ನ ಪ್ರಕಾರ ಇಲ್ಲಿ ಇಳಿದು ಹೋದ್ರೆ ಈ ಕಾಡೊಳಗಡೆ ಹೋಗುತ್ತೆ ಅನ್ಸುತ್ತೆ.
ಅಲ್ಲಿ ಮುಳ್ಳಿಲ್ಲ.
ಹಾ,
ಇನ್ನೊಂದು ದೊಡ್ಡ ಬೀರ ಇದೆ, ಅದ್ರಲ್ಲಿ ಮುಳ್ಳು.
ಈ ಬುಡದಿಂದ ಮೇಲ್ವರೆಗೂ ಯಾವುದು ಒಂದು ಮುಳ್ಳಿಲ್ಲ.
ಮುಳ್ಳಿಲ್ಲ ಎಂತ ನೀವು ಕೈ ಹಾಕಿದ್ರೆ ಒಂದು ಮುಳ್ಳು ಹೊಡೆಯಕ್ಕೆ.
ಅದೇ ಆ ಬಿದ್ರಲ್ಲಿ
ಆ ಬೀರಲ್ಲಿ ಮುಟ್ಟಿ ನೋಡಿರತ್ತೆ ಸಾಕತ್ ಮುಳ್ಳು.
ಪೂರ್ತಿ ಮುಳ್ಳು.
ಹಾಂ
ನೋಡಿ ಅಣ್ಣವ್ರು ಹೇಳ್ತಿದ್ದಾರೆ, ಇದು ಬಂದು ಕಿರು ಬಿದಿರು ಅಂತಾರೆ.
ಹಾಂ
ಇದಕ್ಕೆ ಯಾವುದೇ ಕಾರಣಕ್ಕೂ ಒಂದೇ ಒಂದು ಮುಳ್ಳಿಲ್ಲ. ಹಾಗೆ ಆ ಬಿದಿರು ಬಂದು ಏನಂತಾರೆ ಗೊತ್ತಾ, ಅದು ಯಾವ್ದಪ್ಪ ಬಿದಿರು ಅಂತಂದ್ರೆ ಹೆಬ್ಬಿದ್ರು ಅಂತ ಹೇಳಿ ಕರೀತಾರೆ. ಅದನ್ನ ನಾವ್ ಏನಕ್ಕೆ ಬಳಸ್ತೀವಿ ಅಂತಂದ್ರೆ ಅಡುಗೆಗೆ ಕಳಲೆ ಬಳಸ್ತೀವಲ್ವಾ, ಆ ಕಳಲೆನ ಆ ಒಂದು ಬಿದಿರಲ್ಲಿ ಹುಟ್ಟಿರುತ್ತಲ್ವಾ, ಅದನ್ನ ನಾವು ತಗೊಂಡ್ ಬಂದು ಅಡುಗೆಯನ್ನ ಮಾಡ್ಲಿಕ್ಕೆ ಬಳಸ್ತೀವಿ. ಇದು ಕಿರು ಬಿದಿರು, ಇದರಲ್ಲಿ ಅಷ್ಟು ಬರ್ಲಿಕ್ಕಿಲ್ಲ. ಸೊ ಇದರಲ್ಲಿ ಮುಳ್ಳಿಲ್ಲ, ಅದರಲ್ಲಿ ಮುಳ್ಳುಂಟು.
ಹಾಂ.
ನಾವಿವಾಗ ಈ ಎರಡೂ ಜಾಗವನ್ನ ನೋಡ್ಕೊಂಡು ಆ ಭಾಗಕ್ಕೆ ಹೋಗ್ತಾ ಇದೀವಿ. ಇಲ್ಲಿ ಎಲ್ಲೇ ಹೋದ್ರೂ ಗಿಡ ಮರ ಬಳ್ಳಿ, ಅದರ ಜೊತೆಗೆ ಬೃಹತಾಕಾರವಾಗಿ ಕಾಣ್ತಕ್ಕಂಥದ್ದು ಈ ರೀತಿಯ ಬಂಡೆಗಳು. ಎಲ್ಲೇ ನಿಂತ್ಕೊಂಡು ನೋಡಿ ಇಲ್ಲಿ ಬಂಡೆಗಳನ್ನ ನೋಡಬಹುದು. ಅಂತೂ ಅದ್ರ ಒಳಗಡೆ ನುಗ್ಗಿ ಹೋಗಿ ನೋಡ್ಕೊಂಡು ಬಂದು ಇದೇ ನೋಡಿ ಗವಿಸಿದ್ದೇಶ್ವರರು ಈ ಒಂದು ಸ್ಥಳದಲ್ಲಿ ನೋಡಿ ಅಲ್ಲಿ ಕಾಣ್ತಾ ಇರ್ಬೋದು ಲಿಂಗು ಆಕಾರದಿರ್ತಕ್ಕಂಥ ಉದ್ಭವ ಲಿಂಗು. ಇಲ್ಲಿ ಜಪ ತಪಗಳನ್ನ ಮಾಡ್ತಾ ಇದ್ರಂತೆ. ಬೆಳಿಗ್ಗೆ ಎದ್ದು ಕಾಯಕಕ್ಕೆ ಹೋಗಿ ಸಿಕ್ಕಂತ ದವಸ ಧಾನ್ಯಗಳನ್ನ ತಗೊಂಡು ಬಂದು ಪ್ರಸಾದಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡು ಮುಂದಿನ ಒಂದು ಕೆಲಸ ಈ ಒಂದು ನೋಡಿ ಬೃಹದಾಕಾರದ ಬಂಡೆಯ ಕೆಳಭಾಗದಲ್ಲಿ ಧ್ಯಾನವನ್ನ ಮಾಡ್ತಿದ್ರಂತೆ. ಇವ್ರದ್ದು ಪ್ರತಿದಿನದ ಕೆಲಸ ಇದಾಗಿತ್ತು. ನೋಡಿ ಎಷ್ಟು ಸುಂದರವಾಗಿದೆ ರೀತಿ ನೋಡಬಹುದು.
ಇವತ್ತು ನನ್ನ ಪುಣ್ಯನೋ ಅಥವಾ ನನ್ನ ಯಾವ ಜನ್ಮದ ಪುಣ್ಯನೋ ಗೊತ್ತಿಲ್ಲ, ಇಲ್ಲಿಗೆ ಬಂದು ಹಾಗೆ ದೇವರ ಪೂಜೆಯಲ್ಲಿ ಭಾಗಿಯಾಗಿ ಹಾಗೆ ಈ ರೀತಿ ಒಂದು ಅಲಂಕಾರವನ್ನ ಈ ಒಂದು ಸಂದರ್ಭದಲ್ಲಿ ಮಾಡಿ ಪೂಜೆಯನ್ನ ಸಲ್ಲಿಸಿ ಎಲ್ಲರೊಟ್ಟಿಗೆ ಸೇರಿ ಈ ದಿನವನ್ನ ನಾನು ಕಳೀತಾ ಇದ್ದೀನಿ. ಇಲ್ಲಿ ತುಂಬಾ ಚೆನ್ನಾಗಿದೆ, ನೋಡಬಹುದು. ಇದು ಪೂರ್ತಿಯಾಗಿ ಬಂಡೆ, ಹಾಗೆ ಇಲ್ಲಿ ಕಾಣ್ತಿರ್ತಕ್ಕಂಥವು ಸಹ ಇವು ಸಹ ಬಂಡೆಗಳೇ. ಆದರೆ ಮೇಲ್ಭಾಗದಲ್ಲಿ ನೋಡ್ಬೋದು, ಇಲ್ಲಿ ಒಂದೇ ಒಂದು ಬಂಡೆ ಇಲ್ಲಿ ಇರ್ತಕ್ಕಂಥದ್ದು. ಇದು ಏನಿದೆ ನಮ್ಮ ಮೇಲ್ಭಾಗದಲ್ಲಿ ನೋಡಿ, ಇಲ್ಲಿ ಅದು ಬಂದು ಪ್ರವೇಶ ದ್ವಾರ, ಹಾಗೆ ಇದು ಹೊರಗಡೆ ಹೋಗ್ಲಿಕ್ಕೆ ಇರ್ತಕ್ಕಂಥ ದ್ವಾರ. ಇಲ್ಲಿ ಒಬ್ರು ಅರ್ಚಕರು, ಇವರೇ ಇಲ್ಲಿನ ಅರ್ಚಕರು. ತುಂಬಾ ಖುಷಿ ಆಯ್ತು ಈ ದಿನ ಇವ್ರ ಜೊತೆ ನಾನಿಲ್ಲಿ ಕಳೆದಿದ್ದು. ಹಾಗೆ ಹೊರಗಡೆ ನೋಡಬಹುದು, ಅಲ್ಲಿ ಪ್ರಸಾದವನ್ನು ಸಹ ಅಲ್ಲಿ ಮಾಡ್ತಿದ್ದಾರೆ.
ಗವಿಸಿದ್ದೇಶ್ವರ ಸ್ವಾಮಿ ಪುರಾತನ ಕಾಲದಿಂದ ನೆಲೆಸಿರೋದು.
ಹಾ
ಇದು ಎಲ್ಲಿಂದ ಸೃಷ್ಟಿ ಆಯಿತು ಅಂತ ಯಾರಿಗೂ ಗೊತ್ತಿಲ್ಲ. ನಮ್ಮ ಹಿರಿಯರು ಹೇಳ್ತಾ ಇದ್ರು, ಹಿಂದಿತ್ತು ಇಲ್ಲಿ ಈ ಥರ ಇತ್ತು ಆ ಥರ ಇತ್ತು ಅಂತ.
ಹಾ ಹಾ
ನಮಗೂ ನೋಡ್ಬೇಕಾದ್ರೆ ಅವ್ರು ಹೇಳ್ಬೇಕಾದ್ರೆ ಸತ್ಯವಾಗಿ ಕಾಣ್ತಾ ಇದೆ. ಈ ಅದ್ಭುತವಾದ ಬಂಡೆ ಒಳಗೆ ಸ್ವಾಮಿ ನೆಲೆಸವ್ರೆ ಅಂತಂದರೆ ನಂಬಕ್ಕೆ ಅಸಾಧ್ಯ.
ಹಾ ಹ್ಮ್
ಅಂದರೆ ಇವರು ಋಷಿಗಳಾಗಿ ಈ ಊರಿನಲ್ಲಿ ನೆಲೆಸಿ ಒಂದು ಕೋಣದಿಂದ ಕಟ್ಟಿ ಬೇಸಾಯ ಮಾಡಿ ಜೀವನ ಮಾಡ್ತಿದ್ರು.
ಹ್ಮ್
ತಿರುಗಾಡ್ಲಿಕ್ಕೆ ಕುದುರೆಗಳು ಮಾಡಿಸ್ತಿದ್ರು.
ಹ್ಮ್
ಸುತ್ತಮುತ್ತ ರಾಜರುಗಳು ವಿಹಾರಕ್ಕೆ ಬಂದಾಗ ಈ ಜಾಗದಲ್ಲಿ ತಂಗ್ತಿದ್ರಂತೆ.
ಹಾ
ಕುಡಿಯೋ ನೀರಿಗೋಸ್ಕರ ದಳವೆಕೆರೆ ಅಂತೇಳಿ ಒಂದು ಕೆರೆ ತೋರಿಸಿದ್ದಾರೆ. ಆ ಕೆರೆಯಲ್ಲಿ ನೀರು ಬರಲಿಕ್ಕೆ ಅಲ್ಲಿ ಕಳಸ್ಥಾಪನೆ ಮಾಡಿ ರಾತ್ರಿ ಹೊತ್ತೆಲ್ಲ ಕೆಲಸ ಮಾಡಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಆ ನೀರಲ್ಲಿ ಇವತ್ತು ವಿಶೇಷತೆ ಇದೆ. ಯಾವುದೇ ಕಾರಣಕ್ಕೂ ನೀರಿನ ಬಣ್ಣ ಬೇರೆ ಥರನೇ ಇರೋದಲ್ಲಿ ಆ ಥರ ಒಂದು ವಿಶೇಷ ರೀತಿಯಲ್ಲಿ ಇದೆ.
ಹ್ಮ್
ಅಲ್ಲಿ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಬರೋಂಥದ್ದೆಲ್ಲ ಅಭ್ಯಾಸ ಇತ್ತು.
ಹ್ಮ್
ಈಗ ನೀರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನಿಂದ ಸ್ವಲ್ಪ ತರಗುಗಳೆಲ್ಲ ಕೊಳಚಿ ಸ್ವಲ್ಪ ನೀರು ಹಾಳಾಗಿದೆ. ಅದನ್ನೆಲ್ಲ ಪೂರ್ತಿ ಎಲ್ಲದಕ್ಕೂ ಬಳಸಲ್ಲ, ಸ್ನಾನ ಪೂಜೆಗೆ ಮಾತ್ರ ಬಳಸ್ತೇವೆ ಅಷ್ಟೇ.
ಹ್ಮ್ ಇಲ್ಲಿನ ಒಂದು ಇತಿಹಾಸವನ್ನ ಇವ್ರ ಪೂರ್ವಜರಿಂದ ತಿಳಿದಿದ್ದನ್ನ ಇವ್ರು ನಮ್ಗೆ ಇವಾಗ ಹೇಳ್ಕೊಟ್ಟಿದ್ದಾರೆ. ಇವ್ರು ಹೇಳಿದ ಹಾಗೆ ಆ ಇಲ್ಲಿ ಪ್ರವೇಶವನ್ನ ಮಾಡಕ್ಕಿಂತ ಮುಂಚೆ ಅಲ್ಲೊಂದು ಕೆರೆ ಸಿಗುತ್ತೆ. ಆ ಕೆರೆಯಲ್ಲಿ ನೋಡಿ ಇದುವರೆಗೂ ನೀರು ಖಾಲಿನೇ ಆಗಿಲ್ವಂತೆ. ಹಾಗೆ ಒಂದು ಮಾಹಿತಿನ ಹೇಳಿದ್ರು ಇವರು. ಏನಂತ ಹೇಳಿದ್ರು ಹೇಳಿ, ಅಲ್ಲಿ ನೀರ್ ಬರ್ಲಿಲ್ಲ, ಹಾಗೆ ಅಲ್ಲಿ ಕಳಸ ಸ್ಥಾಪನೆಯನ್ನ ಏನೋ ನಮ್ಮ ಈ ಋಷಿಮುನಿಗಳು ಮಾಡಿದ್ರಂತೆ. ಅದಾದ್ಮೇಲೆ ಅಲ್ಲಿ ನೀರು ಅಂದು ಬಂದಿದ್ದು ಇಂದಿನವರೆಗೂ ಸಹ ಅಲ್ಲಿ ನೀರು ಬತ್ತೋಗಿಲ್ಲ, ಅದೇ ರೀತಿ ಇರ್ತಕ್ಕಂಥದ್ದು. ಹಾಗೆ ಅಂದು ಯಾವ ಬಣ್ಣದಲ್ಲಿ ಇತ್ತು ಅದೇ ಬಣ್ಣದಲ್ಲಿ ಇವಾಗ್ಲೂ ಸಹ ಅಲ್ಲಿ ನೀರನ್ನ ನೋಡಬಹುದು. ಅಷ್ಟೊಂದು ಶಕ್ತಿಶಾಲಿಯಾಗಿರ್ತಕ್ಕಂಥ ಈ ಒಂದು ಸ್ಥಳ ಇದು ಆಗಿರ್ತಕ್ಕಂಥದ್ದು. ಹಾಗೆ ಇವ್ರು ಹೇಳಿದ್ರು, ನನಗೆ ಮಾಹಿತಿ ಗೊತ್ತಿರ್ಲಿಲ್ಲ. ಏನಪ್ಪಾ ಅಂತಂದ್ರೆ, ಇಲ್ಲಿದ್ದ ಋಷಿಮುನಿಗಳು ಮೊದಲು ಇಲ್ಲಿ ಜೀವನವನ್ನ ಮಾಡ್ಬೇಕಾದ್ರೆ ಏನ್ ಮಾಡ್ತಿದ್ರಪ್ಪ ಅಂದ್ರೆ ಕೋಣನನ್ನ ಕಟ್ಟಿ ಉಳುಮೆಯನ್ನ ಮಾಡ್ತಿದ್ರಂತೆ. ಇದು ಒಂದು ಪುರಾತನವಾಗಿರ್ತಕ್ಕಂಥ ಒಂದು ಮಾಹಿತಿ. ಅದಕ್ಕಿಲ್ಲಿ ಕೋಣಕ್ಕೆ ಸಂಬಂಧಪಟ್ಟಂತಹ ಒಂದು ಕೋಣನ ಕೊಟ್ಟಿಗೆ ಎಂಬ ಒಂದು ಸ್ಥಳ ಸಹ ಇಲ್ಲಿ ಇದೆಯಂತೆ. ನೋಡೋಣ, ಸಾಧ್ಯವಾದ್ರೆ ಇವಾಗ ಅಲ್ಲಿ ಅಲ್ಲಿ ಹೋಗಿ ನಾನು ತೋರಿಸ್ತೀನಿ. ಪೂಜೆನ ಮುಗಿಸ್ಕೊಂಡು ಎಲ್ಲ ಇವಾಗ ಹೋಗ್ತಾ ಇದ್ದಾರೆ. ಪುಟಾಣಿಗಳೆಲ್ಲ ಫೋಟೋ ತಗೊಳ್ಳೋಣ ಅನ್ಕೊಂಡಿದ್ದೆ, ನಮ್ಮ ಪುಟಾಣಿಗಳೆಲ್ಲ ಹೊರಟುಬಿಟ್ರು.
ನಮ್ಮ ಸಿದ್ದೇಶ್ವರರ ಮುಂಭಾಗದಲ್ಲಿ ನಮ್ಮ ಪ್ರೀತಿಯ ಬಸವನನ್ನು ಸಹ ಇಲ್ಲಿ ನೋಡಬಹುದು. ಹಾಗೆ ಆ ಮೂಲೆಯಲ್ಲಿ ಅಂದ್ರೆ ಈಶಾನ್ಯ ಮೂಲೆಯಲ್ಲಿ ಏನಿದೆಯಪ್ಪ ಅಂತಂದ್ರೆ ಬನ್ನಿ ತೋರಿಸ್ತೀನಿ. ಇಲ್ಲಿ ನಿಧಿಗೋಸ್ಕರ ಹುತ್ತವನ್ನ ಬಗೀತಿದ್ರಂತೆ. ಆದ್ದರಿಂದ ಈ ಒಂದು ಸ್ಥಳದಲ್ಲಿ ನೋಡಿ ಬಗ್ಗು ಬರಬೇಕಾದ್ರೆ ನಾಗರ ಕಲ್ಲನ್ನ ಇಲ್ಲಿ ಪ್ರತಿಷ್ಠಾಪನೆಯನ್ನು ಸಹ ಮಾಡಿದ್ದಾರೆ. ತುಂಬಾ ತುಂಬಾ ಸುಂದರವಾಗಿರ್ತಕ್ಕಂಥ ಸ್ಥಳ ಇದು. ನೋಡಿ, ಇದೇನ್ ಕಾಣ್ತಾ ಇದೆ ಪೂರ್ತಿ ಕಲ್ಲು. ಅಂತೂ ಪೂರ್ತಿ ವಿಡಿಯೋವನ್ನ ದೇವಸ್ಥಾನಕ್ಕೆ ಸಂಬಂಧಪಟ್ಟದ್ದನ್ನ ಕವರ್ ಮಾಡಿದೀವಿ. ಮತ್ತಿನ್ನೊಂದ್ಸಲ ತೋರಿಸ್ತಿದ್ದೀನಿ. ಅಲ್ಲಿ ನೋಡಬಹುದು, ಬಿಸಿಲಿಗೆ ಕಾಣ್ತಾ ಇಲ್ಲ, ಬ್ಯಾಕ್ ವಾಟ್ರಲ್ಲಿದೆ ನೋಡಿ. ಇವಾಗ ಕಾಣ್ತಾ ಇದೆ, ಸ್ವಲ್ಪ ಸ್ವಲ್ಪ ಕಾಣ್ತಾ ಇದೆ ಇವಾಗ. ನನ್ನ ಮನಸ್ಸೆಲ್ಲ ಇವಾಗ ಅಲ್ಲೇ ಇದೆ. ಏನಕ್ಕಪ್ಪ ಅಂದರೆ ಬಿಸಿಲು ರವ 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 ಅಂತಿದೆಯಲ್ವಾ, ಹೋಗಿ ನೀರಲ್ಲಿ ಬಿದ್ದು ಬಿಡೋಣ. ಬಟ್ ಇವಾಗ ಸದ್ಯಕ್ಕೆ ಅಲ್ಲಿಗೆ ಹೋಗೋಕ್ಕಾಗಲ್ಲ. ಮನೆ ಹತ್ರ ತುಂಬ ತುಂಬ ಕೆಲಸಗಳಿದ್ದಾವೆ. ಒಂದು ಮೂರು ನಾಲ್ಕು ಊರವರು ಸ್ವಲ್ಪ ಏನೋ ಪಾಂಪ್ಲೇಟ್ಸ್ ಮಾಡಿಸ್ಬೇಕು, ಹಾಗೆ ದೇವಸ್ಥಾನದ ಬಗ್ಗೆ ಮಾತಾಡ್ಲಿಕ್ಕೆ ಬರ್ತಿದ್ದಾರೆ. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ಈ ವಿಡಿಯೋದಲ್ಲಿ ಏನಾದರೂ ತಪ್ಪಿದ್ದರೆ ಇನ್ನೊಂದ್ಸಲ ಕೇಳ್ಕೊಳ್ತಾ ಇದ್ದೀನಿ, ಮನ್ನಿಸಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಗಂಟೆನ ಜೋರಾಗಿ ಹೊಡೀರಿ ಅಂತ ಈ ಮೂಲಕ ಹೇಳ್ತಾ ಇದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭ ದಿನ, ಧನ್ಯವಾದಗಳು.